Hello guys, welcome back to my channel. Guys, ನಾವು ಇವತ್ತು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ನೀವೇ ನೋಡಿ ಇನ್ಶಾಲ್ಲ. ಮತ್ತು ಗೈಸ್, ಅಲ್ಲಿ ಆಲ್ರೆಡಿ ಗಾಡಿ ಬಂದು ನಿಂತಿದೆ. ಆ, ಎಲ್ಲ ಒಟ್ಟಿಗೆ ಟಿ ಟಿಯಲ್ಲಿ ಹೋಗೋದು. ಸೊ ಸಡನ್ಲಿ ಸಡನ್ಲಿ ಪ್ಲ್ಯಾನ್ ಮಾಡಿದ್ದು. ಸೊ ಹಾಗಾಗಿ ಹೋಗುದು. ಹೋಗುವ, ಎಲ್ಲಿಗೆ ಹೋಗುದು ಏನು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಹೇಳ್ತೇನೆ. ಮತ್ತೆ
ಹಾಗೆ ನನ್ನ ಶಂಜನನ್ನು ನೋಡಿ ಅಂತೆ, ಮಾಶಾಲ್ಲ, ಎಷ್ಟು ಕ್ಯೂಟಾಗಿ ತೋರ್ತಾ ಇತ್ತು. ಬಟ್ ನನಗೆ ತುಂಬಾ ಇಷ್ಟ ಅವಳಿಗೆ ಈ ಥರ ಡ್ರೆಸ್ ಎಲ್ಲ ವೇರ್ ಮಾಡೋದು ಅಂತ ಹೇಳಿದರೆ. ಅವಳಿಗೂ ಕೂಡ ಅಷ್ಟೇ, ಈ ಥರ ಡ್ರೆಸ್ ಚೆನ್ನಾಗಿ ತೋರ್ತದೆ. ಸೊ ಹಾಗೆ ಗೈಸ್ ವಿಷಯ.
ಗೈಸ್, ಇವಾಗ ಹೋಗುವ ನಾವು. ಓಕೆ, ಶಂಜನ್ ನೋಡಿ, ಶಂಜ ಬಾಗಿಲು ತೆಗಿಲಿಕ್ಕೆ ಆಗಲಿಲ್ಲ ಅಂತೇಳಿ ವಿಂಡೋದಲ್ಲಿ ನೋಡ್ತಾ ಇದ್ದು. ಹಾಗೆ ಗೈಸ್, ಇಲ್ಲಿ ನೋಡಿ.
ಹಾಗೆ ನಾವು ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಸ್ವಲ್ಪ ಸಾಂಗ್ ಎಲ್ಲ ಹಾಕ್ಕೊಂಡು ಹೋಗುದೇ ಒಂಥರ ಖುಷಿ ಗೈಸ್. ಸೊ ಹಾಗೆ ಹಾಗೆ ಗೈಸ್, ನನ್ನ ಶಂಜ ಕೂಡ ಹಾಗೆಯೇ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ಲು. ತುಂಬಾ ಖುಷಿ ಆಯಿತು. ಹಾಗೆ ಫೈನಲಿ ನಾವು ರೀಚ್ ಆದ್ವಿ ಮಲ್ಪೆ ಬೀಚ್ಗೆ. ಫಸ್ಟ್ ಬೀಚಿಗೆ ಹೋಗೋಕ್ಕಿಂತ ಮುಂಚೆ ಸೀವಾಕ್ ಹತ್ರ ಹೋಗಿ ಬರುವ ಅಂತ ಹೇಳಿ. ಸೊ ಅಲ್ಲಿ ಎಲ್ಲ ಈ ಥರ ಸ್ಟ್ಯಾಚು ಎಲ್ಲ ಇತ್ತು. ಸೊ ಅದೆಲ್ಲ ನೋಡಿ ಸಲ್ಮಾನ್ ಅವರು ಮತ್ತು ಮಕ್ಕಳೆಲ್ಲ ಫೋಟೋಸ್ ಎಲ್ಲ ತಗೊಂಡ್ರು. ಆಮೇಲೆ ಅಲ್ಲಿ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡ್ತಾ ಇದ್ವಿ ಗೈಸ್ ನಾವು. ಹಾಗೆ ಗೈಸ್, ನಾವು ಕೂಡ ಇಲ್ಲಿ ಸ್ವಲ್ಪ ಹೀಗೆ ಸುಮ್ಮನೆ ಒಂದು ವಿಡಿಯೋ ಮಾಡ್ತಾ ಇದ್ದೆ. ಆ, ಎಲ್ಲರೂ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇದ್ರು. ನನಗೆ ಸುಮ್ಮನೆ ವಿಡಿಯೋ ಮಾಡುವ ಅಂತೇಳಿ. ಮತ್ತು ಬಿಸಿಲು ಕೂಡ ತುಂಬಾ ಇತ್ತು. ಸೊ ಹಾಗೆ ಅಲ್ಲಿ ಹಾಗೆ ಶಂಜ ಕಿರಿಕಿರಿ ಮಾಡ್ತಾ ಇದ್ಲು.
ತುಂಬಾನೇ.
ಅಲ್ಲಿ ಫಿಶ್ ಉಂಟು, ಅದು ಉಂಟು, ಇದು ಉಂಟು, ಅದು ತೋರಿಸು, ಇದು ತೋರಿಸು ಅಂತ ಹೇಳಿ. ಹಾಗೆ ಸಲ್ಮಾನ್ ಅವರು ಅವಳನ್ನು ಸಮಾಧಾನ ಮಾಡ್ಕೊಂಡು ಆಚೆ ಈಚೆ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಗೈಸ್, ಇಲ್ಲಿ ಎಷ್ಟು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ, ಫೋಟೋಸ್ ಎಲ್ಲ ತೆಗಿಲಿಕ್ಕೆ ತುಂಬಾ ಒಳ್ಳೆಯ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಹಾಗೆಯೇ ಗೈಸ್, ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಕೂಡ ಹಾಗೇನೆ ಬೋಟಿಂಗ್ ಎಲ್ಲ ಇತ್ತು. ಬಟ್ ನಾವು ಅಲ್ಲ ಅದಕ್ಕೆಲ್ಲ ಹೋದರೆ ಮತ್ತೆ ತುಂಬ ಲೇಟ್ ಆಗುತ್ತೆ ಅಂತೇಳಿ ನಾವು ಹೋಗಲಿಲ್ಲ. ಸೊ ತುಂಬಾ ಖುಷಿ ಆಯಿತು ನಮಗೆ. ಇಲ್ಲಿ ಈ ಥರ ಪ್ಲೇಸ್ ಬಂದರೆ ಒಂಥರ ಖುಷಿ ಆಗುತ್ತೆ. ಅಂದರೆ ತುಂಬಾ ಕೂಲಾಗಿ ಚೆನ್ನಾಗಿರುತ್ತೆ ಗೈಸ್. ನಮಗೆ ಒಂದು ಫ್ರೀಯಾಗಿ ವಾಕ್ ಕೂಡ ಚೆನ್ನಾಗಿ ಮಾಡ್ಬೋದು. ಸೊ ಹಾಗೆ ಹಾಗೆ ನೀವು ಸನ್ಸೆಟ್ ಕೂಡ ನೋಡಿದ್ರಲ್ಲ, ಹಾಗೆ ನಾನು ನಾರ್ಮಲ್ ಆಗಿ ಹೋಗ್ತಾ ಇರೋದು ಗೈಸ್. ಹಾಗೆ ನನ್ನ ಶಂಜ ಕೂಡ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇದ್ಲು. ಹಾಗೆ ವಿಷಯ. ಮತ್ತು ಇಲ್ಲಿ ಉಂಟಲ್ಲ, ಸಣ್ಣ ಸಣ್ಣ ಎಡಂಜೆಲ್ಲ ಇತ್ತು ಗೈಸ್. ಈ ಎಡಂಜಿ ತಿನ್ನುವುದಿಲ್ಲ ಇರಬೇಕು ಮೇ ಬಿ, ಅಲ್ಲ ಇದೇ ಎಡಂಜಿ ದೊಡ್ಡದಾಗುವುದೋ ಗೊತ್ತಿಲ್ಲ ನನಗೆ. ಸೊ ಸಣ್ಣ ಸಣ್ಣ ಎಡಂಜೆಲ್ಲ ಇತ್ತು. ಹಾಗೆ ಹಾಗೆ ಇಲ್ಲಿ ನೋಡಿ ಅಂತೆ, ಮೀನು ಮಾರುವ ಒಂಥರ ಟೈಪಲ್ಲಿ ಮಾಡಿಟ್ಟಿದ್ದಾರೆ. ಮತ್ತೆ ಗೈಸ್, ಇಲ್ಲಿ ನೋಡಿ, ಬಲೆ ಹಾಕಿ ಮೀನನ್ನು ಈಗ ಎಳಿತಾ ಇದ್ದಾರೆ. ಅಂದರೆ ಯಾವುದು ಮೀನು ಹಾಕಿ ಬಲೆ ಹಾಕಿ ತುಂಬ ಹೊತ್ತಾಗಿರಬೇಕು ಮೇ ಬಿ. ಸೊ ಹಾಗೆ ಅದೆಲ್ಲ ನೋಡ್ಕೊಂಡು ತುಂಬಾ ಖುಷಿ ಆಯ್ತು ಅದೆಲ್ಲ ನೋಡುವಾಗ. ಹಾಗೆ ಶಂಜ ಸ್ವಲ್ಪ ಫ್ರೀಯಾಗಿ ಬಿಟ್ಟಿದ್ರು. ಇಷ್ಟು ತನಕ ಶಂಜನನ್ನು ಎತ್ಕೊಂಡೇ ಇದ್ದರು. ಸೊ ಸ್ವಲ್ಪ ಆಚೆ ಈಚೆ ಹೋಗಲಿ ಅಂತೇಳಿ. ಹಾಗೆ ಗೈಸ್, ಇದು ನೋಡಿ ಅಂತ, ಇದು ನನ್ನ ಫೇವ್ರೆಟ್, ನನಗೆ ತುಂಬಾ ಇಷ್ಟ ಇದು. ಸೊ ಅಲ್ಲಿ ಫುಲ್ ಈ ಥರ ಚುಪ್ಪಿ, ಅಂದರೆ ಎಲ್ಲ ಚಿಪ್ಪಿ ಓಪನ್ ಆಗಿಯೇ ಇತ್ತು. ನನಗೆ ತುಂಬಾ ಇಷ್ಟ. ನಾನು ಎಣಿಸಿದೆ ನನಗೆ ಒಂದು ಹತ್ತು ಸಿಕ್ಕಿದ್ರು ಸಾಕಿತ್ತು ಅಂತೇಳಿ, ಬಟ್ ಆ ಥರ ಇತ್ತು, ಏನಂತ ಗೊತ್ತಿಲ್ಲ. ಹಾಗೆ ಫ್ರೆಶ್ ಫ್ರೆಶ್ ಮತ್ತಿ ಗೈಸ್. ಬಲೆಯಲ್ಲಿ ಅದು ಬಲೆ ಈಚೆ ಈಚೆ ಎಳಿತಾ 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 ಬರುವಾಗ ಅದರಲ್ಲಿ ಸ್ವಲ್ಪ ಸ್ವಲ್ಪ ಬಂದಿರೋದು. ಎಷ್ಟು ಫ್ರೆಶ್ ಇತ್ತು ಅಂತ ಹೇಳಿದರೆ. ಹಾಗೆ ಅಲ್ಲಿ ಪಕ್ಕಿ ಎಲ್ಲ ತುಂಬ ರಾಶಿ ಪಕ್ಕಿ ಎಲ್ಲ ಇತ್ತು. ಹಾಗೆ ಸಲ್ಮಾನ್ ತೋರಿಸ್ತಾ ಇದ್ದಾರೆ ಅಲ್ಲಿ ನೋಡಂತ ಹೇಳಿ. ಹಾಗೆ ನಾನು ಕೂಡ ಅದನ್ನು ನೋಡ್ತಾ ಇದ್ದೆ. ಮತ್ತು ತುಂಬ ಹೊತ್ತಾಗ್ತದೆ ಅದನ್ನು ನೋಡ್ಕೊಂಡು ನಿಂತ್ಕೊಂಡ್ರೆ ಆಗುದಿಲ್ಲ, ತುಂಬ ಹೊತ್ತಾಗ್ತದೆ. ಪಾಪ ಅವರು ಎಷ್ಟು ಕಷ್ಟಪಟ್ಟು ಬ ಎಳಿತಾರೆ, ಅವರ ಅವನು ನೋಡುವಾಗಲೇ ಏನೋ ಬೇಜಾರಾಗ್ತದೆ. ನಾವು ಮೀನಿಗೆ ಎಷ್ಟು ಚರ್ಚೆ ಮಾಡ್ತೇವೆ, ಹತ್ತು ಹಾಕಿ ಇಪ್ಪತ್ತು ಹಾಕಿ ಅಂತ ಹೇಳಿ. ಅವರ ಕಷ್ಟ ನೋಡುವಾಗ ನಮಗೇನೆ ಬೇಜಾರಾಗುತ್ತೆ ಗೈಸ್ ಪಾಪ. ಹಾಗೆ ಹಾಗೆ ನಾನು ಇಲ್ಲಿ ಝೂಮ್ ಝೂಮ್ ಮಾಡಿ ತೋರಿಸ್ತಾ ಇದ್ದೆ. ನಾನು ಅಲ್ಲಿ ಎಂಟ್ರೆನ್ಸ್ ಅದು ಬರುವ ಸ್ಥಳ ಅದು. ಸೊ ನಾವು ಈ ಕಡೆಯಿಂದ ನಡ್ಕೊಂಡೇ ಹೋದ್ವಿ, ಗೊತ್ತೇ ಆಗಲಿಲ್ಲ ನಡ್ಕೊಂಡು ಹೋಗುವಾಗ. ಸೊ ಹಾಗೆ ಹಾಗೆ ಗೈಸ್ ಎಷ್ಟು ಖುಷಿ ಆಯಿತು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗುವಾಗ ಮಾಶಾಲ್ಲ, ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಕೂಡ ಈ ಥರದೆಲ್ಲ ನೋಡುವಾಗ ತುಂಬಾ ಖುಷಿ ಆಯಿತು. ಮತ್ತು ನನ್ನ ಶನ್ಸ್ ಅಂತೂ ಇದರಲ್ಲಿ ಆಟ ಆಡ್ತೇನಂತ ಹೇಳಿ ಎಷ್ಟು ಧೈರ್ಯದಲ್ಲಿ ಹೋಗಿದ್ದಾಳೆ ಅಂತ ಹೇಳಿದರೆ ಮಾಶಾಲ್ಲ ಗೈಸ್ ತುಂಬಾ ಖುಷಿ ಆಯಿತು ನನಗೆ. ಯಾಕಂತ ಹೇಳಿದರೆ ಅವಳದು ನೀವು ನೋಡಿದ್ದು ನಾನು ಫುಲ್ ವಿಡಿಯೋ ಹಾಕಿದ್ದೇನೆ.
ಮಾಡಿ ನಿತ್ಯಾನಂದ ಒಳಕಾಡು ಅವರ ಜೊತೆ ಸೇರಿ ಇವರಿಗೆ ಮೂವತ್ತ ಏಳು ಅನಾಥರ ಶವಗಳ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾದವರು ಇವರು.
ಶಂಜ ಬತ್ತ. ಯಬ್ಬೋ ಯಬ್ಬೋ ಸಲಾಕರು ಸಲ ಅರ್ಮ ಸಲ ಅರ್ಮಂಡಾಕ ಅರ್ಮನ್ ನಾ ಬಂಡೆಲ.
ಉಡುಪಿಯ ಹೊಸಬೆಳಕು ಆಶ್ರಮಕ್ಕೆ ಹದಿನಾಲ್ಕು ಮಂದಿಯನ್ನು ಸೇರಿಸುವುದರ ಜೊತೆಗೆ ನಲವತ್ತ ನಾಲ್ಕು ಬಾರಿ ರಕ್ತದಾನವನ್ನು ಮಾಡಿದಂತಹ ಹೆಗ್ಗಳಿಕೆ ತಮ್ಮದು.
ಸಲ್ಲೋ ಕಲ್ತು ಗಿಲ್ತಲ್ಲ ಇದಾವು ಸಲ್ಲು ಕಿಡೌಡೆ ಪೋಯಲ್ ನೂಕ್ ಸಲ್ಲು.
ತಾವು ಮಾಡ್ತಾ ಇರುವ ಈ ಸೇವೆಗಾಗಿ ಅಭಿನಂದಿಸ್ತೇವೆ. ಹರೀಶ್ ಪೂಜಾರಿ ಅವರು ವೇದಿಕೆಯ ಗಣ್ಯರು ಅಭಿನಂದಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ.
ಏ ನಂಡಕಿಡ ನಂಡಕಿಡ ಜಾರಿತ್ತು. ಫೋನ್ ಹಾಕೊಂಬತ್ತಿಗೆ ಬೇಡಿ ಅವಳು ಗಯ.
ಮಾಶಾಲ್ಲ ಫೈನಲಿ ಲಾಸ್ಟ್ ತನಕ ಹೋದ್ಲು. ಇನ್ನು ಇನ್ನು ಆ ಕಡೆ ಹೋಗಿ ಕೆಳಗೆ ಬರ್ಲಿಕ್ಕೆ ಒಂದು ಬಾಕಿ. ಅದು ಇವಾಗ ನನ್ನ ಬ್ರದರ್ ಇನ್ ಲಾ ಅದು ಮಗ ಅಲ್ಲಿದ್ದಾನೆ. ಸೊ ಅವನ ಹತ್ರ ಹೇಳಿನೇ ಇನ್ನು ಅವಳನ್ನು ಈಚೆ ಕರೆಸ್ಬೇಕಷ್ಟೇ, ಇಲ್ಲ ಅಂತ ಹೇಳಿದರೆ ಪಾಪ ಅವಳಿಗೆ ಗೊತ್ತಾಗೋದಿಲ್ಲ ಎಂತ ಮಾಡ್ಬೇಕಂತ ಹೇಳಿ. ಸೊ ಹಾಗೆ ಸಲ್ಮಾನ್ ಅವರು ಹೇಳ್ತಾ ಇದ್ರು ಅವನ ಹತ್ರ ಕರ್ಕೊಂಡು ಬಾ ಅಂತ. ಹಾಗೆ ಇಬ್ಬರು ಅಲ್ಲಿ ಸ್ವಲ್ಪ ಡ್ಯಾಶ್ ಡ್ಯಾಶ್ ಆಯಿತು, ಬಿದ್ದರು. ಈಗ ಅಲ್ಲಿಂದ ಬರುದು. ನನಗೆ ಬರುವಾಗಲೇ ಸ್ವಲ್ಪ ಹೆದರಿಕೆ ಆಯಿತು, ಯಾಕಂತ ಹೇಳಿದರೆ ಮಗು ಎಲ್ಲಿ ಜಾರಿ ಬೀಳ್ತಾಳ ಅಂತೆಲ್ಲ ಹೇಳಿ. ಬಟ್ ಮಾಶಾಲ್ಲ ಅವನು ಸೇಫಾಗಿ ಕರ್ಕೊಂಡು ಬಂದ. ಅವನು ತುಂಬಾ ಕೇರ್ ಮಾಡ್ತಾನೆ ಅವಳನ್ನು, ತುಂಬಾ ಜಾಸ್ತಿ ಸೇಫಾಗಿ ನೋಡ್ಕೊಳ್ತಾನೆ ಎಲ್ಲಿಯೂ ಕೂಡ, ಮನೆ ಹತ್ತಿರ ಆಟ ಆಡುವಾಗಲಿ ಎಲ್ಲ ಕಡೆ ಕೂಡ. ಸೊ ಮಕ್ಕಳು ಹಾಗೆ ಅಲ್ಲ ಗೈಸ್, ಕೆಲವು ಮಕ್ಕಳಿಗೆ ತುಂಬಾ ಇದಿರುತ್ತೆ, ಬಟ್ ಇವನು ತುಂಬ ಸೇಫಾಗಿ ನೋಡ್ಕೊಳ್ತಾನೆ. ಮತ್ತು ಕೆಲವೊಂದು ಸತಿ ಆಟ ಆಡುವಾಗ ಒಟ್ಟಷ್ಟು ಇಡ್ತಾರೆ, ಆದರೆ ಅವನು ಕೂಡ ಸಣ್ಣವನೇ ಅಲ್ಲ.
ಸೊ ಹಾಗೆ ಹಾಗೆ ಇನ್ನು ಕೆಳಗೆ ಬಂದ್ಲು ಅವಳು. ಬಂದ ಮೇಲೆ ಇನ್ನು ನೋಡಿ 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 ಜಂಪ್ ಮಾಡಿಕೊಂಡು ಅಲ್ಲಿ ಬಿದ್ದು. ನನಗೆ ಆ ಥರ ಎಲ್ಲ ಬೀಳುವಾಗ ಭಯ ಆಗುತ್ತೆ, ಅವಳ ಮೇಲೆ ಯಾರಾದರೂ ಬೀಳ್ತಾರ ಅಂತೇಳಿ. ಅವಳು ಮತ್ತೆ ಅಲ್ಲಿ ಮಕ್ಕಳಿರುವುದು, ಬಟ್ ಅವ ಎಲ್ಲ ಮಕ್ಕಳಿಗಿಂತ ಸಣ್ಣದು ನನ್ನ ಮಗು ಇದ್ದದ್ದು. ಸೊ ಹಾಗೆ ಹಾಗೆ ಅಲ್ಲಿ ಈಶ್ವರ್ ಮಲ್ಪೆ ಅವರದ್ದೇನೋ ಒಂದು ಪ್ರೋ ಫಂಕ್ಷನ್ ಕೂಡ ಆಗ್ತಾ ಇತ್ತು. ಸೊ ಮತ್ತು ಅದರ ಮೇಲೆ ನಾವು ಫಿಶ್ ತಿನ್ನಲಿಕ್ಕೆ ಅಂತ ಈಚೆ ಬಂದ್ವಿ ಗೈಸ್. ಸರಿ ಬ್ಯಾಟಿಂಗ್ ಮಾಡಿದ್ವಿ ಫಿಶ್ ಎಲ್ಲ, ಅಂದರೆ ಸರಿ ಅಂದರೆ ಹಾಗೆಲ್ಲ ತಿಂದ್ವಿ ಮಾಷಾ ಅಲ್ಲ. ಬಟ್ ಸ್ಕ್ವಿಡ್ ಎಲ್ಲ ನೋಡಿ ಅಂತ ಎಂಥದ್ದು ಇಲ್ಲ, ಸುಮ್ಮನೆ ನಾವು ಮೋಸನೇ ಆಗಿದ್ದು. ಮತ್ತು ಅಂಜಲ್ ಮತ್ತು ಫ್ರೈಡ್ ರೈಸು, ಚಿಕನ್ ಚಿಲ್ಲಿ ಎಲ್ಲವೂ ತಗೊಂಡ್ವಿ. ಮತ್ತು ಇದು ಇದು ಎಡಂಜಿದು ಫ್ರೈ, ಮತ್ತು ಇದೊಂದು ದೊಡ್ಡ ಮೀನು. ಅಂದರೆ ನಾವು ಎರಡು ಪಾರ್ಟ್ ಮಾಡಿ ತಗೊಂಡು, ಅಂದರೆ ಆ ಕಡೆ ಮತ್ತೆ ಮತ್ತೊಂದು ಕೆಲವರು ಇದ್ದರು, ಈ ಕಡೆ ನಾವು ಕೂತ್ಕೊಂಡಿದ್ವಿ. ಸೊ ಹಾಗೆ ನನ್ನ ಸಿಸ್ಟರ್ ಇನ್ ಲಾದು ಲೆಕ್ಕದಲ್ಲಿ ಪಾರ್ಟಿ. ಸೊ ತುಂಬಾ ಖುಷಿ ಆಯಿತು. ಲಾಸ್ಟಿಗೆ ಎಲ್ಲವೂ ತಿಂದೆಲ್ಲಾದ್ಮೇಲೆ ಸ್ವಲ್ಪ ಎಂತ ಮಾಂಗೆ ಅದೆಲ್ಲ ತಿಂದ್ವಿ. ಅದರ ಮೇಲೆ ಐಸ್ ಕ್ರೀಮ್ ತಿನ್ನುವ ಅಂತೇಳಿ ಬಂದ್ವಿ. ಹೋಗುವ ಟೈಮ್ ಆಯಿತು. ಸೊ ಹಾಗೆ ತುಂಬಾ ಎಂಜಾಯ್ ಮಾಡಿದ್ವಿ, ಖುಷಿ ಆಯಿತು. ಮತ್ತು ಹಾಗೆ ಹಾಗೆ ಹೋಗುವಾಗ ಮತ್ತೆ ಲಾಸ್ಟಿಗೆ ಸ್ವಲ್ಪ ತೋರಿಸುವ ಅಂತ ಹೇಳಿ ಬೀಚ್ ಸೈಡು. ಹಾಗೆ ಹಾಗೆ ಗೈಸ್ ಹೋಗುವಾಗ ಫುಲ್ ಖುಷಿ ಆಯಿತು. ಸಾಂಗೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮಕ್ಕಳೆಲ್ಲ ಹೋಗಿದ್ದು.
ಹೆಲೋ ಗಾಯ್ಸ್, ಗೈಸ್ ಏನು ವಿಷಯ ಅಂತ ಹೇಳಿದರೆ, ಇವಾಗ ನೀವು ನಾನು ಸ್ಟಾರ್ಟಿಂಗ್ ವೀಡಿಯೋಸ್ ಎಲ್ಲ ಹಾಕಿದ್ದು ನೋಡಿದ್ರಲ್ಲ, ಮಲ್ಪೆ ಬೀಚಿಗೆ ಹೋಗಿದ್ದು. ಗೈಸ್, ತುಂಬ ಟೈಮ್ ಆದಮೇಲೆ ಹೋಗಿದ್ದು ನಾನು. ಸೊ ತುಂಬಾ ಖುಷಿ ಆಯಿತು. ಮತ್ತು ಗೈಸ್, ಫ್ಯಾಮಿಲಿ ಜೊತೆ ಹೋಗಿದ್ದನ್ನು ತುಂಬಾ ಖುಷಿ ಆಯಿತು. ನನಗೆ ತುಂಬಾ ಇಷ್ಟ ಈ ಥರ ಫ್ಯಾಮಿಲಿ ಜೊತೆ ಎಲ್ಲ ಹೋಗುದು ಅಂತ ಹೇಳಿದರೆ. ನಮಗೆ ತುಂಬಾ ಕಡಿಮೆ ಚಾನ್ಸ್ ಅದು. ಇನ್ಶಾಲ್ಲ ಇನ್ನು ಜಾಸ್ತಿ ಜಾಸ್ತಿ ಹೋಗಲಿಕ್ಕೆ ಸಿಕ್ಕಿದರೆ ಸಾಕು. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, ಮಲ್ಪೆ ಬೀಚಲ್ಲಿ ಕೂಡ ಹಾಗೇನೆ. ಅಕ್ಕ ವಾವ್ ಕುಮ್ಮ. ಹ್ಮ್. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ನಾವು ಹೋ ಮಲ್ಪೆ ಬೀಚಿಗೆ ಹೋದ ಟೈಮ್ ಕೂಡ ಕರೆಕ್ಟ್ ಇತ್ತು. ಅಲ್ಲಿ ಫಿಶ್ ಇದೆಲ್ಲ ಮಾಡ್ತಾ ಇದ್ರು ಗೈಸ್. ತುಂಬಾನೇ ಖುಷಿ ಆಯ್ತು ಅದೆಲ್ಲ ನೋಡಿ. ಪಚೆ ಪಚ್ಚೆ ಮತ್ತಿ ಎಲ್ಲ ಇತ್ತು ಗೈಸ್. ವಾವ್, ಎಷ್ಟು ಖುಷಿ ಆಯ್ತು ಅದನ್ನೆಲ್ಲ ನೋಡಿ. ಮತ್ತೆ ಅದೇ ಮತ್ತೆ ಗೈಸ್, ನೀವು ಎಡಂಜೆಲ್ಲ ನೋಡಿದ್ರಲ್ಲ, ಅದು ಎಂತ ಅದು ತಿನ್ನುವುದೆಲ್ಲ ಇರಬೇಕಲ್ಲ, ಮೇ ಬಿ ಸಣ್ಣ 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 ಇತ್ತು ಗೈಸ್. ಅದು ಯಾವ ಥರ ಎಡಂಜಿ ಅಂತ ನನಗೆ ಗೊತ್ತಿಲ್ಲ. ಹಾಗೆ ತುಂಬಾನೇ ಖುಷಿ ಆಯಿತು ನೋಡಿ ಬೀಚೆಲ್ಲ. ನನಗೆ ಬೀಚ್ಗೆ ಹೋದರೆ ಆಟ ಆಡಲಿಕ್ಕೆ ಇಷ್ಟ ಅಲ್ಲ, ನನಗೆ ಜಸ್ಟ್ ಈಗ ನೋಡಲಿಕ್ಕೆ ಮಾತ್ರ ಇಷ್ಟ. ನನಗೆ ಚಪ್ಪಲ್ ತೆಗೆದು ಆ ಹೊಯ್ಗೆ ಎಂತ ಹೊಯ್ಗೆ ಎಲ್ಲ ಹೇಳುದು, ಮಣ್ಣು. ಸೊ ಅದಕ್ಕೆ ಇಳಿಯುವುದೇ ನನಗೆ ಒಂಥರ ಏನೋ ಒಂಥರ ಇಷ್ಟ ಅಲ್ಲ. ಬಟ್ ಆದರೂ ಕೂಡ ಮೊನ್ನೆ ಒಂದು ಒಕ್ಕು ಬಪ್ಪ ಒಕ್ಕುಲಿ. ಹ್ಮ್.
ಹ್ಮ್ ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದ್ರೆ, ಅವಳು ನಾನು ವಿಡಿಯೋ ಮಾಡ್ತಾ ಇದ್ದೇನಲ್ಲ, ಹಾಗೆ ಬಂದು ಬಂದು ಮಾತಾಡ್ಸೋದು ಮಧ್ಯೆ ಮಧ್ಯ. ಹಾಂ, ಹಾಗೆ ಗೈಸ್, ಅದೇ ನನಗೆ ನೀರಲ್ಲಿ ಆಟ ಆಡೋದಂತೂ ಇಷ್ಟನೇ ಅಲ್ಲ, ಬಟ್ ಬೀಚ್ ನೋಡಲಿಕ್ಕೆ ತುಂಬಾನೇ ಇಷ್ಟ. ಹೀಗೆ ಬೀಚಲ್ಲಿ ಬಂದು ಎಲ್ಲರೂ ಆಟ ಆಡೋದು ನೋಡೋದು ಮತ್ತೆ ತುಂಬಾನೇ ಖುಷಿಯಾಗುತ್ತೆ ಈ ಸುಮ್ಮನೆ ಕುತ್ಕೊಂಡು ನೋಡ್ತಾ ಕುತ್ಕೊಳ್ಳಿಕ್ಕೆ. ಮತ್ತೆ ನನಗೆ ಆ ಸೀವಾಕ್ ಉಂಟಲ್ಲ, ಸಾರಿ, ಹಾಂ ಸೀವಾಕೆ, ಸೊ ಅಲ್ಲಿ ಎಲ್ಲ ತುಂಬಾನೇ ಖುಷಿ ಆಯಿತು. ಅಂದರೆ ಒಂಥರ ಜನ ಕಡಿಮೆ ಇದ್ದರು, ನಾವೇ ನಮ್ಮ ನಮ್ಮ ಫ್ಯಾಮಿಲಿ ನಾವೀಗೆ ಹೋಗುವಾಗ ನಡ್ಕೊಂಡು ಹೋಗುವಾಗ ಎಲ್ಲ ತುಂಬಾನೇ ಖುಷಿ ಆಯಿತು ಮಾತಾಡ್ತಾ ಎಲ್ಲ. ಮತ್ತೆ ಗೈಸ್ ಅಷ್ಟೇ, ಮತ್ತೆ ಫುಡ್ ನಾವಲ್ಲಿ ಎಂತ ಫಿಶ್ ಎಲ್ಲ ತಿಂದ್ವಿ. ಎಂತ ಹೇಳ್ತೀರಾ, ನಾವು ಅಂಜಲ್ ಫಿಶ್ ಅದು ಅದೆಲ್ಲ ತಂದು ಅದೆಲ್ಲ ಸರಿ ಇತ್ತು. ಬಟ್ ಈ ಪ್ರಾನ್ಸ್ ಮತ್ತೆ ಎಂತ ಸ್ಕ್ವಿಡ್ ತಗೊಂಡಿದ್ವಲ್ಲ, ನಿಜವಾಗ್ಲೂ ಗೈಸ್ ನಮಗೆಲ್ಲ ಚೀಟೆ ಆಯ್ತು ಅಂತ ಎಣಿಸ್ಬೋದು. ಎಂತ ಇಷ್ಟು ಸ್ವಲ್ಪನೇ ಇರುದು, ಎಷ್ಟು ಟೂ ಹಂಡ್ರೆಡ್ ಎಷ್ಟು ಪ್ಲೇಟಿಗೆ ಇರಬೇಕು ಮೇ ಬಿ, ಸ್ವಲ್ಪನೇ. ಅದರಲ್ಲಿ ಕೆಲವೊಂದೆಲ್ಲ ಮಸಾಲೆನೇ, ಅದನ್ನು ಮಾತ್ರ ನಮ್ಗೆ ಇಷ್ಟ ಆಗಲಿಲ್ಲ. ಮತ್ತೆ ಬೇರೆ ಎಲ್ಲ ಚೆನ್ನಾಗಿತ್ತು ಫಿಶ್ ಎಲ್ಲ. ನಾನು ಫಸ್ಟ್ ಟೈಮ್ ತಿಂದಿರೋದು ಗೈಸ್. ಒಂದು ನಿಮಿಷ ಈ ಶಂಸ ನೋಡಿ ಅಂತೆ. ಹಾಗೆ ನಾನು ಅದೇ ಫಸ್ಟ್ ಟೈಮ್ ನಾನು ತಿಂದಿರೋದು ಗೈಸ್. ನಾನು ಫಿಶ್ ನಾನು ಹೋದರೆ ಮಲ್ಪೆಗೆ ಹೋದರೆ ಜಸ್ಟ್ ಹೀಗೆ ನಾರ್ಮಲ್ ಆಗಿ ಬೀಚ್ ನೋಡೋದು, ಮತ್ತು ಅಲ್ಲೇನಾದರೂ ಆ ಉಪ್ಪಿನಲ್ಲಿ ಹಾಕಿರ್ತಾರಲ್ಲ ಮ್ಯಾಂಗೋ ಅದೆಲ್ಲ, ಆ ಥರದ್ದೆಲ್ಲ ತಿಂತೇನೆ. ಮತ್ತು ಈ ಫಿಶ್ ಎಲ್ಲ ತಿನ್ನೋದಿಲ್ಲ. ಸೊ ಬಟ್ ಫಸ್ಟ್ ಟೈಮ್ ನಾನು ಫಿಶ್ ತಿಂದಿರೋದು, ನನಗೆ ಇಷ್ಟ ಆಯಿತು. ಬಟ್ ಅದೇ ಫಸ್ಟ್ ಟೈಮ್ ತಿಂದಿರೋದಲ್ಲ, ಸೊ ಹಾಗೆ ಮತ್ತೆ ಜಾಸ್ತಿ ಏನಂತ ಏನು ಹೇಳಲಿಕ್ಕೆ ಇಲ್ಲ ಅದರ ವಿಷಯದಲ್ಲಿ. ಹಾಗೆ ಗೈಸ್, ಮತ್ತೆ ಅದೇ ಮತ್ತೆ ಬರುವಾಗ ಈವ್ನಿಂಗ್ ಆಯಿತು ಗೈಸ್. ಈ ಶಾನ್ಸ ನಡಿಲಿಕ್ಕೆ ಕೇಳ್ತಾ ಇಲ್ಲ, ಸಾರಿ ಎತ್ಕೊಳ್ಳಿಕ್ಕೆ ಕೇಳ್ತಾ ಇಲ್ಲ, ಇಲ್ಲ ನಡಿತೇನೆ ನಡಿತೇನೆ ಅಂತ ಹೇಳಿ ಕೈ ಬಿಟ್ಟು ಆಚೆ ಈಚೆ ಓಡುದು. ಯಪ್ಪ ಎಷ್ಟು ಉಪದ್ರ ಆಯಿತು ನಮಗಂತೂ, ನಿಜ ಟಯರ್ಡಾಗಿ ಹೋಗಿತ್ತು ಫುಲ್ಲು. ಹಾಗೆ ಬರುವಾಗ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಂದ್ವಿ. ಅದು ಕೂಡ ಕೋಲ್ಡ್ ಆಗಿತ್ತು, ಆದರೂ ಕೂಡ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಂದ್ವಿ. ಮನೆಗೆ ಬಂದ್ಮೇಲೆ ಫುಲ್ ಜ್ವರ ನೀವು ನನಗೆ ಶಂಜನಿಗೆಲ್ಲ. ಇದ್ರೆ ಮತ್ತು ಕೆಲವರು ಹೇಗೆ ಗೊತ್ತುಂಟ, ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರುದು ಒಂಥರ ವಿಚಿತ್ರ ಟೈಪಲ್ಲಿ. ಎಂತ ಗೈಸ್, ಯಾಕೆ ಆ ಥರ ನೋಡ್ತೀರಾ? ನಾವು ನಾವು ಕೂಡ ನಿಮ್ಮ ಹಾಗೇನೆ ಮನುಷ್ಯರಲ್ವ, ನಮಗೆ ಕೂಡ ಎಲ್ಲಿಗೆ ಹೋಗ್ಲಿಕ್ಕೆ ಇಲ್ವಾ? ವ್ಲಾಗ್ಸ್ ರೀಲ್ಸ್ ಮಾಡ್ತೇನೆ ಅಂತ ಹೇಳಿದ್ರೆ ಒಂಥರ ಶಾಕ್ ಆಗಿ ನೋಡ್ತೀರಾ ನನ್ನನ್ನು ಯಾಕೆ? ಹ್ಞೂ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ ಇವತ್ತು ವ್ಲಾಗ್ ಅದೇ ನಾನು ಮಲ್ಪೆ ಬೀಚಿಗೆ ಹೋಗಿದ್ರೆ ಹೋಗಿದ್ದ ವಿಷಯದಲ್ಲಿನೇ ಮಾತಾಡಲಿಕ್ಕೆ, ಮತ್ತೆಂತ ಇಲ್ಲ. ನಾನು ಮತ್ತೆ ನನ್ನ ಈ ವ್ಲಾಗೆಲ್ಲ ಇವಾಗ ಉಂಟಲ್ಲ ತುಂಬಾ ಎಲ್ಲ ಪೆಂಡಿಂಗ್ ಉಂಟು, ತುಂಬ ಪೆಂಡಿಂಗ್ ಉಂಟು. ನಾನು ಇನ್ನು ಎಷ್ಟು ದಿವಸ ಆಗ್ತದೇನೋ ಗೊತ್ತಿಲ್ಲ, ಎಲ್ಲ ವ್ಲಾಗ್ಸ್ ಆಗ್ತಾ ಹೋಗ್ತೇನೆ. ಬಟ್ ಅದೇ ಮಿಡ್ಲ್ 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 ಒಂದೊಂದು ವ್ಲಾಗ್ ಆಗ್ತಾ ಹೋಗುದು, ಯಾವಾಗ ಯಾವಾಗ ಇದೆಲ್ಲ. ತುಂಬಾ ಪೆಂಡಿಂಗ್ ಉಂಟು ಗೈಸ್. ಶೂಟ್ ಮಾಡಿ ಮಾಡ್ತಾ ಇರ್ತೇನೆ ವ್ಲಾಗ್ ಮಾಡಲಿಕ್ಕೇನೆ ಒಂಥರ ಕೈಯೆಲ್ಲ ಬಚ್ಚುದು, ಟಯರ್ಡ್ ಎಂತ ಅಂತಲೇ ಗೊತ್ತಿಲ್ಲ. ಇಲ್ಲಿ ತನ್ನಷ್ಟಿಗೆ ಏನೋ ಬ್ಲಡ್ ಕ್ಲಾಟ್ ಆಗಿದೆ, ಎಂತ ಅಂತಲೇ ಗೊತ್ತಿಲ್ಲ ಗೈಸ್. ತನ್ನಷ್ಟಿಗೆ ಅದು ಎಂತ ಎಂತ ತಾಗಿದೆ ಅಂತನೂ ಗೊತ್ತಿಲ್ಲ. ಸಣ್ಣ ಒಂದು ಎಂತ ರಕ್ತ ಹೆಪ್ಪುಗಟ್ಟುದು ಅಂತ ಹೇಳ್ತಾರಲ್ಲ, ಸೊ ಆ ಥರ ಆಗಿದೆ. ಅದೊಂಥರ ಮಜೆ ಟೈಪ್ ಆಗಿದೆ ಅಂತ ಮಚ್ಚೆ. ಸೊ ಗೊತ್ತಿಲ್ಲ ಏನಂತ. ಹಾಗೆ ಹಾಗೆ ಗೈಸ್, ವಿಷಯ ಅಲ್ಲ ಇವತ್ತಿನ ವಿಷಯ. ನಾನು ಮತ್ತೆ ಫೇಸಿದ ಹೇರ್ ಅಂತ ತೆಗಿಲಿಲ್ಲ, ತುಂಬ ಹೇರ್ ಬಂದಿದೆ ನೋಡಿ ಅಂತೆ ಫಾರ್ವರ್ಡಲ್ಲೆಲ್ಲ ತೋರ್ತದಲ್ಲ, ತೆಗಿಬೇಕಷ್ಟೇ. ನಾನು ಅದೇ ನಾನು ಫಂಕ್ಷನ್ ಟೈಮಲ್ಲಿ ಮಾತ್ರ ನಾನು ತೆಗಿತೇನೆ, ನಾನು ನಾರ್ಮಲಾಗಿ ಯಾವಾಗಲೂ ತೆಗಿತಾ ಇರೋದಿಲ್ಲ. ಸೊ ಯಾಕಂತ ಹೇಳಿದರೆ ಮನೆಯಲ್ಲೇ ಇರ್ತೇನಲ್ಲ, ಏನು ಕೂಡ ಫೇಸಿಗೆ ಹಚ್ಚೋದಿಲ್ಲಲ್ಲ ಕ್ರೀಮ್ ಎಂಥದ್ದು. ಸೊ ಹಾಗೆ ನಾವು ಬೇರೆ ಫಂಕ್ಷನ್ ಟೈಮಲ್ಲಾದರೆ ಫೌಂಡೇಶನ್ ಕ್ರೀಮೆಲ್ಲ ಹಚ್ಚುವಾಗ ಅದು ಅದು ಹೇರ್ ಮೇಲೆ ಒಂಥರ ಆಗಿ ತೋರ್ತದೆ. ಸೊ ಅದಕ್ಕೋಸ್ಕರ ನಾನು ಫೇಸ್ ಹೇರ್ ತೆಗಿತೀನಿ, ಇಲ್ಲ ನನಗೆ ತೆಗಿಬೇಕಂತ ಇಲ್ಲ, ನನ್ನ ಫೇಸಲ್ಲಿ ಅಷ್ಟು ಹೇರ್ ಬರೋದಿಲ್ಲ. ಬಟ್ ತೆಗೆದು ತೆಗೆದು ಇವಾಗ ಸ್ವಲ್ಪ ಜಾಸ್ತಿನೇ ಬರ್ತಾ ಉಂಟು. ಸೊ ಹಾಗೆ ಹಾಗೆ ಗೈಸ್, ತುಂಬ ಜನ ನನ್ನ ಹತ್ರ ಬಂದುಬಿಟ್ಟು ಇವಾಗ ನಾನೊಂದು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೇನೆ, ಯಾವುದು ಕ್ರೀಮ್ ಯಾವುದು ಕ್ರೀಮ್ ಅಂತ. ನಾನು ಅದರಲ್ಲಿ ಆಲ್ಮೋಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ ನನ್ನ ಕ್ರೀಮ್ ವಿಷಯದಲ್ಲಿ, ಬಟ್ ಪಾಪ ಅವ್ರು ನೋಡಲಿಲ್ಲ ಇರಬೇಕು. ಬಟ್ ಆ ವಿಡಿಯೋದಲ್ಲಿ ತುಂಬ ಕಮೆಂಟ್ಸ್ ಅದೇ ಕ್ರೀಮ್ ಯಾವುದು ಅಂತ ಹೇಳಿ. ಅದೇ ಗೈಸ್, ನಾವು ಯೂಸ್ ಮಾಡ್ತಾ ಇರುವ cream M G R face whitening cream. ನಿಮ್ಮ ನೀವು ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಚೆಕ್ ಮಾಡಿದರೆ ಗೊತ್ತಾಗ್ಬೋದು. ನನ್ನ ಪೇಜ್ಗೆ ಬಂದುಬಿಟ್ಟು ಜಸ್ಟ್ ನನಗೆ ಒಂದು ಹಾಯ್ ಅಂತ ಕಮ್ ಮೆಸೇಜ್ ಹಾಕಿ, ನಾನು ಅದಕ್ಕೆ ನಿಮಗೆ ರಿಪ್ಲೈ ಮಾಡ್ತೇನೆ. ಸೊ ಓಕೆ, ಮತ್ತು ನಿಮಗೆ ಏನಾದರೂ ಅದರ ವಿಷಯದಲ್ಲಿ ಕೇಳಲಿಕ್ಕೆ ಇದ್ದರೆ ನೀವು ಕೇಳ್ಬೋದು, ನಾನು ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸಾಗಿ ಹೇಳ್ತೇನೆ. M G R face whitening cream ಅಂತ. ಸೊ ಪಿಂಪಲ್ಸ್ಗೆ, ಫೇಸಲ್ಲಿರುವ ಬ್ಲ್ಯಾಕ್ ಮಾರ್ಕ್ಸ್ ಮತ್ತು ಪಿಗ್ಮೆಂಟೇಷನ್ಸ್ ಎಲ್ಲವೂ ಕಂಪ್ಲೀಟಾಗಿ ಕ್ಲೀನಾಗಿ ನೋಡಿ ಈ ಥರ ಫೇಸ್ ಚೆನ್ನಾಗಿ ಗ್ಲೋ ಆಗುತ್ತೆ. ಮತ್ತು ಈ ಕ್ರೀಮ್ ಹಾಕಿ ವೈಟ್ ಆದಾಗೆ ಆಗೋದಿಲ್ಲ, ನ್ಯಾಚುರಲ್ ಆಗಿ ನಿಮ್ಮ ಒಂದು ಗ್ಲೋ ಬರುತ್ತೆ ಫೇಸಲ್ಲಿ. ಓಕೆ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಅದೇ, ಮತ್ತು ಕಂಟಿನ್ಯೂ ಆಗಿ ಅದರ ವಿಷಯದಲ್ಲಿ ಮಾತಾಡಲಿಕ್ಕೆ ಇಷ್ಟ ಇಲ್ಲ. ಸೊ ತುಂಬ ಜನ ಬಂದುಬಿಟ್ಟು ಯಾವ ಕ್ರೀಮ್ ಪ್ಲೀಸ್, ಯಾವ ಕ್ರೀಮ್ ಅಂತ ಹೇಳಿ ಕೇಳಿದ್ದಕ್ಕೋಸ್ಕರ ನಾನು ಇದರಲ್ಲಿ ಮತ್ತೆ ವಾಪಸ್ ಹೇಳ್ತಾ ಇದ್ದೇನೆ. ಓಕೆ, ನನ್ನ ಅದು M G R face whitening cream ಅಂತೇಳಿ ನನ್ನದೇ ಒಂದು ಪ್ರೊಫೈಲ್ ಪಿಕ್ ಉಂಟು, ಪಿಂಕ್ ಡ್ರೆಸ್ ಇದು. ಸೊ ಆ ಪೇಜ್ಗೆ ನೀವು ಫಾಲೋ ಮಾಡಿ ಡಿ ಎಮ್ ಮಾಡಿದರೆ ಆಯಿತು. ಓಕೆ, ಅದರ ಅದರಲ್ಲಿ ಬಂದು ನಾನು ಎಲ್ಲವೂ ವಿಷಯ ಡೀಟೇಲ್ಸ್ ಆಗಿ ಹೇಳ್ತೇನೆ ಗೈಸ್. ಓಕೆ, ಮಾಶಾಲ್ಲ ತುಂಬ ಒಳ್ಳೆ ರಿಸಲ್ಟ್ ಉಂಟು ಕ್ರೀಮು. ಮತ್ತು ಯೂಸ್ ಮಾಡೋದು ಕೂಡ ಹಾಗೆಯೇ ನಾನು ಹೇಳಿದ ರೀತಿಯಲ್ಲಿಯೇ ಯೂಸ್ ಮಾಡಿ. ಮತ್ತು ನಿಮ್ಮ ಒಂದು ಸ್ಕಿನ್ ಯಾವುದು ಅಂತ ನನಗೆ ಹೇಳಿ, ಸೆನ್ಸಿಟಿವಾ, ಡ್ರೈಯಾ, ನಾರ್ಮಲಾ, ಕಾಂಬಿನೇಷನಾ, ಯಾವ ಸ್ಕಿನ್ ಅಂತ ನೀವು ಹೇಳಿ. ಅದು ಹೇಳಿದ ಮೇಲೆ ನಾನು ನಿಮಗೆ ಈ ಕ್ರೀಮ್ ಹೇಗೆ ಯೂಸ್ ಮಾಡೋದು, ಅಲ್ಲ ಯೂಸ್ ಮಾಡ್ಬೋದಾ ಎಲ್ಲವನ್ನ ಡೀಟೇಲ್ಸ್ ಆಗಿ ಹೇಳ್ತೇನೆ. ಓಕೆ, ಹಾಗೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ share ಮಾಡಿ. Bye bye, take care all.